Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಉತ್ತಮ್ ಎ. ದೊಡ್ಮನಿ ಅವರ ಕಾದಂಬರಿ ಬೆಳಕು ಹಾಗೂ ಪ್ರಮೀಳಾ ಪಾಟೀಲ್ ಎಸ್. ಬಿಬ್ಬಳ್ಳಿ ಅವರ ಕವನ ಸಂಕಲನ ಅರಳಿದ ಮೊಗ್ಗು ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಮಲ್ಲಮ್ಮ ಶಿವರಾಜ್ ಕಾಳಗಿ.
ಉತ್ತಮ್ ದೊಡ್ಮನಿಯವರ ಬೆಳಕು ಕಾದಂಬರಿ. Kalaburagi ಜಿಲ್ಲೆಯ ಆಳಂದ್ ತಾಲೂಕಿನ ಸಾವಳಗಿ ಗ್ರಾಮದವರಾದ ಉತ್ತಮ್ ದೊಡ್ಮನಿ ಅವರು ಪ್ರಸ್ತುತ ಚಿಂಚೋಳಿ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೌಡಗುಡಿಯಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಕರಾಗಿ ಕರ್ತವ್ಯವನ್ನು ನಿರ್ವಹಿಸುವುದರೊಂದಿಗೆ ಸಾಹಿತ್ಯ ಕ್ಷೇತ್ರಕ್ಕೆ ಒಡಲಾಳದ ಧ್ವನಿ, ಅರಿತ ಜ್ಞಾನ ಎನ್ನುವ ಎರಡು ಕವನ ಸಂಕಲನಗಳನ್ನು ನೀಡುವುದರ ಜೊತೆಗೆ ಯುವ ಸಾಹಿತಿಗಳಾಗಿ ಗುರುತಿಸಿಕೊಂಡಿದ್ದರ ಜೊತೆಗೆ ಬೆಳಕು ಎನ್ನುವ ಪ್ರಥಮ ಕಾದಂಬರಿಯನ್ನು ಪ್ರಕಟಿಸಿದ್ದು, ಆ ಕಾದಂಬರಿಯನ್ನ ಅವಲೋಕಿಸಿದಾಗ ಶಿಕ್ಷಕರು ಸಾಹಿತಿಗಳೂ ಆದ ಶ್ರೀ ಬಸವರಾಜ್ ಐನೊಳ್ಳಿ ಅವರು ತಮ್ಮ ಆಶಯ ನುಡಿಯಲ್ಲಿ ಹೀಗೆ ಬರೆಯುತ್ತಾರೆ. ಭೀಮಾಪುರ್ ಗ್ರಾಮದ ಬಸಪ್ಪ ಕಥಾನಾಯಕ. ಈತ ಜೇನು ಮಾರಾಟ ಮಾಡಿ ಬದುಕು ಸಾಗಿಸುತ್ತಿರುತ್ತಾನೆ. ಊರ ಮುಂದಿರುವ ದಟ್ಟಡವಿಯಲ್ಲಿ ನದಿ ತೊರೆಗಳಿವೆ, ಜಲಧಾರೆಗಳಿವೆ, ಬೆಟ್ಟಗುಡ್ಡಗಳಿವೆ, ಪ್ರಾಣಿ ಪಕ್ಷಿಗಳಿವೆ. ಜೇನು ಕೀಳಲು ಹೋದ ಬಸಪ್ಪ ದಾರಿ ತಪ್ಪುತ್ತಾನೆ. ಕತ್ತಲಾದ್ದರಿಂದ ಊರ ಹಾದಿ ತಿಳಿಯದೆ ಕಂಗಾಲಾಗಿ ಕಾಡಲ್ಲೆಲ್ಲ ಅಲೆದು ಆಯಾಸಗೊಂಡು ಗಿಡದಡಿಯಲ್ಲಿ ಕುಳಿತು ಬೆಳಕಿಗಾಗಿ ಕಾಯುತ್ತಿರುತ್ತಾನೆ. ಅಮಾವಾಸ್ಯೆಯ ದಿನವಾದ್ದರಿಂದ ಕತ್ತಲೆಗೆ ಹೆದರಿ ಮುದುಡಿ ಹೋಗುತ್ತಾನೆ. ತಾನು ಬದುಕಿ ಮತ್ತೆ ತನ್ನೂರಿಗೆ ಹೋಗುತ್ತೇನೆಯೋ ಇಲ್ಲವೋ ಎಂದು ಭಯಭೀತನಾಗುತ್ತಾನೆ. ಇತ್ತ ಊರಿನಲ್ಲಿ ಬಸಪ್ಪನ ಹೆಂಡತಿ ಸುಧಾ ಗಂಡನ ಬರುವಿಕೆಯನ್ನೇ ಎದುರು ನೋಡುತ್ತಾ ಮನೆಯ ಬಾಗಿಲಲ್ಲಿ ಕೂತಿರುತ್ತಾಳೆ. ಪತಿ ಬರದೆ ತಡವಾದದ್ದನ್ನು ಮನಗಂಡ ಆಕೆ ಬೇರೆ ಬೇರೆ ಆಲೋಚನೆಗಳನ್ನು ಮನಸ್ಸಿಗೆ ತಂದುಕೊಂಡು ಮಮ್ಮಲ ಮರಗುತ್ತಾಳೆ. ಈ ವಿಷಯ ಬಸಪ್ಪನ ಆತ್ಮೀಯ ಮಿತ್ರ ವಿವೇಕನಿಗೆ ತಿಳಿಯುತ್ತದೆ. ಆತ ತನ್ನ ಗೆಳೆಯ ಬಸಪ್ಪನನ್ನು ಹುಡುಕಲು ಊರ ಗೆಳೆಯರನ್ನು ಸೇರಿಸಿಕೊಂಡು ಕಾಡಿನ ಬಗ್ಗೆ ಅನುಭವವಿರುವ ಹಿರಿಯರನ್ನು ಕರೆದುಕೊಂಡು ಹೋಗುತ್ತಾನೆ. ಆ ತಂಡದಲ್ಲಿ ಬೇರೆ ಬೇರೆ ಭಾಷೆಯ ಜನರು, ಬೇರೆ ಬೇರೆ ಜಾತಿಯವರು ಇರುತ್ತಾರೆ. ಅಲ್ಲದೆ ಬಸಪ್ಪ ಸಾಕಿದ ನಾಯಿಯೂ ಜೊತೆಯಲ್ಲಿ ಬಂದಿರುತ್ತದೆ. ಬಸಪ್ಪ ಇರುವ ದಟ್ಟ ಕಾಡನ್ನು ತಲುಪಿ ಕೊನೆಗೂ ತಾವು ಕರೆದುಕೊಂಡು ಹೋದ ನಾಯಿಯ ಸಹಾಯದಿಂದ ಬಸಪ್ಪನನ್ನು ಹುಡುಕುತ್ತಾರೆ. ಇಲ್ಲಿ ಗ್ರಾಮೀಣ ಜನರ ಭಾವೈಕ್ಯತೆ, ಒಗ್ಗಟ್ಟು, ನಂಬಿಕಸ್ಥ ನಾಯಿಯ ನಿಷ್ಠೆ ಕಾದಂಬರಿಯ ಜೀವಾಳ ಎನ್ನಬಹುದು. ತನ್ನ ಬಾಳಿನಲ್ಲಿ ಇನ್ನೇನು ಬರೀ ಕತ್ತಲೆಯೇ ತುಂಬಿರುತ್ತದೆ, ತಾನು ಬದುಕುವುದೇ ಕಷ್ಟವೆಂದು ದಿಕ್ಕು ಕಾಣದಂತಾಗಿದ್ದ ಬಸಪ್ಪನ ಬಾಳಿನಲ್ಲಿ ಮತ್ತೊಮ್ಮೆ ಬೆಳಕು ಮೂಡುತ್ತದೆ. ಇದು ಬರೀ ಬೆಳಕಲ್ಲ, ಬಡವರ್ಗದ ಹಾಗೂ ಕೆಳವರ್ಗದವರ ಬದುಕಿನ ಬೆಳಕಾಗಿದೆ. ಆತ್ಮೀಯ ಸಂಬಂಧಗಳು ಜಾತಿ ಧರ್ಮವನ್ನ ಮೀರಿದುದು ಕಾದಂಬರಿಯ ಸಾರಾಂಶ.
ಈ ಕೃತಿಯ ಪ್ರತಿ ಪುಟದಲ್ಲಿಯೂ ಆಳಂದ್ ತಾಲೂಕಿನ ಗ್ರಾಮೀಣ ಜನರ ಭಾಷೆಯೇ ಹಾಸುಹೊಕ್ಕಾಗಿದೆ. ಬಸಪ್ಪ ದಲಿತ ಜನಾಂಗದ ಕಡುಬಡತನದವನು. ಊರ ಹೊರಗಿದ್ದೇ ತನ್ನ ಜನಾಂಗದ ಒಂದಿಗೆ ಬಾಲ್ಯ ಕಳೆದು ಬೆಳೆದವನು. ತಮ್ಮೆಲ್ಲರನ್ನ ದೂರವಿಟ್ಟು ಮೇಲ್ಜಾತಿಯವರ ದಬ್ಬಾಳಿಕೆ ಶೋಷಣೆಯನ್ನು ಅನುಭವಿಸಿ ಹತಾಶನಾದವನು. ಬಾಲ್ಯದಲ್ಲಿ ತನ್ನ ಅಜ್ಜ ಹೇಳುತ್ತಿದ್ದ ಕಥೆಯಲ್ಲಿ ಬರುವ ದೆವ್ವ, ಭೂತ, ಪಿಶಾಚಿಗಳು, ಅವುಗಳ ಕೂಗಾಟ, ಚೀರಾಟಗಳು ಇನ್ನೂ ಅವನನ್ನು ಬಾಧಿಸುತ್ತಿದ್ದವು. ಒಂದು ದಿನ ಕಾಡಿಗೆ ಹೋಗಿ ಹಿಂದಿರುಗುವ ಹೊತ್ತಿಗೆ ಕತ್ತಲಾದ್ದರಿಂದ ದಾರಿ ತಪ್ಪಿ ತನ್ನೂರಿಗೆ ಬರಲಾರದೆ ಕಾಡಿನಲ್ಲಿ ಇರಲಾರದೆ ಚಡಪಡಿಸುತ್ತಾನೆ. ಅಜ್ಜ ಹೇಳಿದ ಕಥೆಯಲ್ಲಿ ಕಾಡು ಎಷ್ಟು ಚೆನ್ನಾಗಿತ್ತು, ಆದರೆ ವಾಸ್ತವವಾಗಿ ಎಷ್ಟು ಭಯಾನಕವಾಗಿದೆಯಲ್ಲ, ಬದುಕು ಎಷ್ಟು ಭೀಕರವಾಗಿದೆಯಲ್ಲ ಎಂಬುದನ್ನು ಅರಿತುಕೊಳ್ಳುತ್ತಾನೆ. ಕತ್ತಲಿಗೆ ಅಂಜುವಷ್ಟು ಪುಕ್ಕಲ್ನಾಗಿದ್ದಾನೆಯೇ? ತಾನು ಗ್ರಹಿಸಿದ ವೈಚಾರಿಕ ವೈಜ್ಞಾನಿಕ ಬದುಕೆಲ್ಲವೂ ಸುಳ್ಳಾಯಿತೇ ಎಂದು ತನ್ನನ್ನು ಪ್ರಶ್ನೆ ಮಾಡಿಕೊಳ್ಳುತ್ತಾನೆ. ಅಜ್ಜ ಕತೆ ಹೇಳುವಾಗ ಒಳ್ಳೆಯದನ್ನು ಮಾಡಿದವರಿಗೆ ಒಳ್ಳೆಯದೇ ಆಗುತ್ತದೆ ಎಂಬ ಮಾತು ನೆನಪಿಸುತ್ತಾನೆ. ಗೆಳೆಯ ವಿವೇಕ ಹೇಳಿದ ದೆವ್ವ ಗಿವ್ವ ಏನೂ ಇಲ್ಲ, ಕೆಲವು ಜನ ಬದುಕಲಿಕ್ಕೆ ದೆವ್ವ ಬಿಡಿಸುವ ನಾಟಕವಾಡುತ್ತಾರೆ, ಮುಗ್ಧ ಜನರಿಗೆ ಮೋಸ ಮಾಡುತ್ತಾರೆ ಎಂಬ ಮಾತನ್ನು ನೆನಪಿಗೆ ತಂದುಕೊಳ್ಳುತ್ತಾನೆ. ಕಾನನದ ಕತ್ತಲಲ್ಲಿ ಸಾಧಾರಣ ಮರದ ನೆರಳೂ ಸಹ ಮನುಷ್ಯನಿಗೆ ಎಷ್ಟೆಲ್ಲ ಹೆದರಿಕೆ ಉಂಟು ಮಾಡುತ್ತಿದೆಯಲ್ಲ ಎಂದೆನಿಸುತ್ತದೆ. ಗೆಳೆಯ ವಿವೇಕನಂತೆ ತನ್ನ ಮಗಳೂ ಸಹ ಚೆನ್ನಾಗಿ ಓದಬೇಕು, ದೊಡ್ಡ ನೌಕರಿ ಮಾಡಬೇಕು, ಚೆನ್ನಾಗಿರಬೇಕೆಂದು ಬಸಪ್ಪನ ಹಂಬಲವಾಗಿತ್ತು. ಗಿಡ ಮರಗಳ ಬಗೆಗಿನ ಪ್ರೀತಿ, ಮರಗಳ್ಳರನ್ನು ಮಟ್ಟ ಹಾಕಬೇಕೆಂಬ ಕಳಕಳಿ, ದಾರಿ ತಪ್ಪಿ ಊರಿಗೆ ಬರಲಾರದೆ ರಾತ್ರಿ ದಟ್ಟಡವಿಯಲ್ಲಿಯೇ ಕಳೆದಾಗಿನ ಮನಸ್ಥಿತಿ, ಕ್ರೂರ ಮೃಗಗಳ ಗರ್ಜನೆ ಕೇಳಿ ಜೀವವೇ ಹೋದಂತಾದುದು. ಭಯಾನಕ ರಾತ್ರಿಯಲ್ಲೂ ಬಾಯಾರಿಕೆ ನೀಗಿಸಿಕೊಳ್ಳಲು ಹಳ್ಳದ ನೀರು ಕುಡಿಯಲು ಹೋದದ್ದು, ಅಲ್ಲಿ ಕಪ್ಪೆಯೊಂದು ಟಣಕ್ಕನೆ ಹಾರಿ ಗಾಬರಿ ಹುಟ್ಟಿಸಿದ್ದುದು ಇವೆಲ್ಲವನ್ನು ಬಿಂಬಿಸಲಾಗಿದೆ. ಪಕ್ಷಿಗಳ ಬದುಕು ನಮ್ಮ ರೀತಿಯಲ್ಲೇ ಅರಿವು ಹಂಚಿಕೊಂಡು ತಿನ್ನುತ್ತವೆ ಎನ್ನುವ ಸಾಲನ್ನು ಓದಿದಾಗ ಬಸವಣ್ಣನವರ ಕಾಗೆಯೊಂದಗಳ ಕಂಡರೆ ಕೂಗಿ ಕರೆಯುವುದು ಬಳಗವನ್ನೆಲ್ಲ, ಜಾತಿ ಮತದ ಸಂಕೋಲೆಗಳಿಲ್ಲ ಎಂಬುದನ್ನು ಬಸಪ್ಪ ತನ್ನ ಜೀವದ ಗೆಳೆಯ ವಿವೇಕನೊಂದಿಗೆ ಕಾಡಿನಲ್ಲಿಯೇ ಸುತ್ತಾಡುತ್ತಾ ಹರಟುವನು. ಕಾಡಿನ ಬಗ್ಗೆ ಅಷ್ಟೇನು ಗೊತ್ತಿರದ, ಈಜಲು ಬಾರದ ವಿವೇಕ ಹಳ್ಳ ದಾಟುವಾಗ ಪ್ರಯಾಸ ಪಡುತ್ತಾನೆ. ತನ್ನ ಅಪ್ಪ ಮಿತ್ರನೊಂದಿಗೆ ಕಳೆದ ಸೂರ್ಯಾಸ್ತದ ದೃಶ್ಯವೂ ಅಷ್ಟೇ. ಹಗಲಿರುಳು ದುಡಿಸಿಕೊಂಡು ಮನೆಗೆಲಸ ಮಾಡಿಸಿಕೊಂಡು ಹಳಸಿದ್ದನ್ನವ ನೀಡ್ತಿರಲೋ, ನಾವು ನಿಮ್ಮಂಗ ಮನುಷ್ಯರಲ್ಲೇನೋ ಎಂದು ರಾಮಣ್ಣ ಎತ್ತುವ ಪ್ರಶ್ನೆ ಇಡೀ ದಲಿತ ಜನಾಂಗದ ಪ್ರಶ್ನೆಯಾಗಿದೆ. ಶ್ರೀಮಂತರೆದುರು ಎದೆಸೆಟೆದು ನಿಂತು ಹೇಳುವ ದನಿಯಾಗಿದೆ. ಈ ಸನ್ನಿವೇಶ ದುಡಿಯುವ ಹಾಗೂ ದುಡಿಸಿಕೊಳ್ಳುವ ಸಂದರ್ಭದಲ್ಲಿನ ಶೋಷಣೆಯ ದ್ಯೋತಕ ಎನ್ನಬಹುದು. ಗೌಡ ಸಾಹುಕಾರರು ನಾಯಿಗಳಿಗೆ ಎಸೆದಂತೆ ಎಸೆಯುವ ಚೂರು ರೊಟ್ಟಿಗಾಗಿ ಹಿಂದುಳಿದ ದಲಿತ ಬಡ ಆಳುಗಳು ಇವತ್ತಿಗೂ ಮೊಳಕಾಲೂರಿ ಕೈ ಚಾಚಬೇಕಾದುದು ದುಸ್ತರದ ಸಂಗತಿ. ನಮ್ಮ ಜಿಲ್ಲೆಯ ಹಿರಿಯ ಬರಹಗಾರರಾದ ಚನ್ನನ ವಾಲಿಕಾರ್ ಹಾಗೂ ಗೀತಾ ನಾಗಭೂಷಣ್ ಅವರು ತಮ್ಮ ಕೃತಿಯಲ್ಲಿ ಇಂಥ ಶೋಷಣೆಯ ಬದುಕನ್ನು ಕಣ್ಣಿಗೆ ಕಟ್ಟುವಂತೆ ಚಿತ್ರಿಸಿದ್ದಾರೆ. ಹ್ಯಾಂಗ್ ಹೇಳಲಿ ನಾನು ನನ್ನವರ ಎದಿಬ್ಯಾನಿ ಎಂದು ವಾಲಿಕಾರ್ ಅವರ ಕಾವ್ಯ ಬರೆದಿದ್ದಾರೆ. ಅವೆಲ್ಲವೂ ಈಗ ಕೇವಲ ಪುಸ್ತಕದ ಅಕ್ಷರಗಳಾಗಿವೆ. ಬಡವರ ಶೋಷಣೆ ಮಾತ್ರ ಇನ್ನೂ ನಿಂತಿಲ್ಲ. ಹಿಂಸೆ, ತೊಂದರೆ, ಕಿರುಕುಳಗಳು ಶ್ರಮಿಕರಿಗೆ ಎಂದೂ ತಪ್ಪಿದ್ದಲ್ಲ. ಬಡತನ ಅನ್ನೋದು ಶ್ರಮಿಕ ವರ್ಗದ ಬೆವರಿನ ದನಿಯಾಗಿದೆ. ನಮ್ಮನ್ನು ಕೆಲಸಕ್ಕೆ ಕರೆದರೆ ಸುಮ್ಮನೆ ಯಾರೂ ಬರಂಗಿಲ್ಲ. ನಾಯಿ ಬರಬೇಕಾದರೂ ರೊಟ್ಟಿ ಹಾಕಬೇಕು. ಹಳ್ಳ್ಯಾಗ ಕುಡ್ದೋರು ಕುಡುಕರ ಅಂತಾರ, ಸಿಟ್ಯಾಗ ಕುಡ್ದೋರ್ ಪಾರ್ಟಿ ಅಂತಾರ. ಸವರ್ಣೀಯರಿಂದ ಬೈಸಿಕೊಂಡು ಅವಮಾನಿತನಾದ ದಲಿತ ವ್ಯಕ್ತಿ ನಮಗೂ ಮನಸ್ಸಿದೆ ಅಂದರೆ ನಾವು ಮನುಷ್ಯರೇ ಎಂಬುದು ಆಕ್ರೋಶದ ನುಡಿಯಾಗಿದೆ. ಜಾತಿ ಭೇದ ಭಾವ ಮಾಡುವ ಪದ್ಧತಿ ಎಷ್ಟು ಮಿತಿಮೀರಿದೆ ಎಂದರೆ ಹರಿಯುವ ಹಳ್ಳದಲ್ಲಿ ಹಾಕಿರುವ ಬಟ್ಟೆ ಒಗೆಯುವ ಕಲ್ಲನ್ನು ಸಹ ಕೆಳಜಾತಿಯವರು ಬಳಸುವಂತಿಲ್ಲ, ಮುಟ್ಟುವಂತಿಲ್ಲ. ಮೇಲಿನವರು ಒಗೆದ ನೀರಿನಲ್ಲೇ ಕೆಳಜಾತಿಯವರು ಒಗೆಯಬೇಕು. ಮೇಲು ಕೀಳು ಜೀವಂತ ಆಚರಣೆಯನ್ನು ಹೇಳಲಾಗಿದೆ. ಖಾಜಾ ಸಾಬನ ಮನೆಯಲ್ಲಿ ನಡೆಯುವ ಕನ್ನಡ ಉರ್ದು ಮಿಶ್ರಿತ ಮಾತುಕತೆ ಒಂದಿಷ್ಟು ಖುಷಿ ನೀಡುತ್ತದೆ. ಖಾಜಾ ಸಾಬನಿಗೆ ಖಾಜಪ್ಪ ಎಂದು ಕರೆಯುವ ಆತ್ಮೀಯತೆ ಬಾಂಧವ್ಯದ ಸಂಕೇತವಾಗಿದೆ. ರಾಜಕೀಯದ ಮೇಲಾಟ, ಅನಕ್ಷರತೆ, ಪತ್ನಿ ಚುನಾವಣೆಯಲ್ಲಿ ಗೆದ್ದರೆ ಪತಿಯದ್ದೇ ಕಾರಬಾರು, ಪ್ರತಿಶತ ಲಾಭಕ್ಕಾಗಿ ಗುಣಮಟ್ಟದ ಕೊರತೆ, ಬೇರೆಯವರ ಒಳ್ಳೆಯ ಕೆಲಸಗಳನ್ನು ತಾನೇ ಮಾಡಿರುವೆನೆಂದು ಹೇಳಿಕೊಳ್ಳುವ ಪ್ರವೃತ್ತಿ, ಹೀಗೆ ಅತಿ ಕುಲಕ ಜನರ ಪರಿಚಯ ನೀಡುತ್ತದೆ. ನಮ್ಮ ಭಾಗದ ಜನರಿಗೆ ಮದ್ಯಪಾನ, ಧೂಮಪಾನ ಅನ್ನ ನೀರಿನಷ್ಟೇ ಸಹಜವಾಗಿದೆ. ಅದರಲ್ಲಿಯೇ ಜನರು ಹೆಚ್ಚು ಸುಖ ಕಾಣುತ್ತಾರೆ. ದುಶ್ಚಟಗಳು ಆರೋಗ್ಯಕ್ಕೆ ಹಾನಿಕಾರಕ ಎಂದು ಗೊತ್ತಿದ್ದರೂ ಆ ಕಡೆ ಗಮನ ಕೊಡುವುದಿಲ್ಲ. ಕೆಳಜಾತಿಯವರೆಲ್ಲ ಕಡ್ಡಾಯವಾಗಿ ವಿದ್ಯೆ ಕಲಿಯಬೇಕು. ಅದರಲ್ಲೂ ಮಹಿಳೆಯರು ತಪ್ಪದೇ ವಿದ್ಯೆ ಕಲಿಯಬೇಕೆಂಬ ಸಾಲನ್ನು ಓದುವಾಗ ದೇವನೂರು ಮಹಾದೇವ ಅವರ ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ ಇಂದಲ್ಲ ನಾಳೆ ಫಲ ಕೊಡುತ್ತದೆ ಎನ್ನುವ ಮಾತು ನೆನಪಿಗೆ ಬರುತ್ತದೆ. ತಮ್ಮೂರಿನ ಮುಂದೆ ಇರುವ ನವಿಲುಗುಡ್ಡ, ಕಮರಿಗುಡ್ಡ, ಹುಲಿಗುಡ್ಡದ ಬಗ್ಗೆಯಾಗಲಿ, ಬಸಪ್ಪನನ್ನು ಹುಡುಕಲು ಹೋದ ಸಂದರ್ಭದಲ್ಲಿನ ಗೆಳೆಯರ ಮಾತಾಗಲಿ ಓದುಗನಿಗೆ ಹಿತವೆನಿಸುತ್ತದೆ. ಪರಿಸರದಲ್ಲಿನ ಹಳ್ಳಕೊಳ್ಳ, ಬೆಟ್ಟಗುಡ್ಡ, ಕಮರಿಗಳು, ತಿರುವು ಮರುವುಗಳು, ಹರಕು ಮುರುಕುಗಳು, ರಸ್ತೆಗಳು ಇವೆಲ್ಲವುಗಳ ಪರಿಚಯ ರುಚಿಸುತ್ತದೆ. ಬಸಪ್ಪನನ್ನು ಹುಡುಕಲು ಹೋದ ಗೆಳೆಯರ ತಂಡದಲ್ಲಿ ಬೇರೆ ಬೇರೆ ಜಾತಿಯ ಜನರಿರುವುದು ಗ್ರಾಮದ ಭಾವೈಕ್ಯತೆಯನ್ನು ಸಾರಿ ಹೇಳುತ್ತದೆ. ಕೊನೆಗೂ ಸಿಕ್ಕ ಬಸಪ್ಪನನ್ನು ಗೆಳೆಯರೆಲ್ಲ ಸಂತೋಷದಿಂದ ಅಪ್ಪಿ ಭಾವುಕರಾಗುತ್ತಾರೆ. ತಾನು ಬದುಕಿದೆ, ತನ್ನ ಬದುಕಿನಲ್ಲಿ ಬೆಳಕು ಮೂಡಿತೆಂಬ ಬಸಪ್ಪನ ಮನಸ್ಸು ಹಗುರವಾಗುವುದರೊಂದಿಗೆ ಕಾದಂಬರಿ ಸುಸಂಖ್ಯಾತವಾಗುತ್ತದೆ. ದೇಶೀ ಭಾಷೆಗಳು ಇನ್ನೊಂದು ಭಾಷಾ ಸೀಮೆ ಕಡೆ ವಲಸೆ ಹೋಗಬೇಕು. ಭಾಷೆಗಳ ಮಧ್ಯೆ ಸಂವಾದ ನಡೆದು ಹೊಸ ಭಾಷೆ ಆವಿರ್ಗರ್ಭಿಸಬೇಕು. ಆದರೆ ಈ ಭಾಷಾ ಪ್ರಯೋಗ ಸರಿಯೇ? ಕಾರಣ ಕೃತಿಯ ಓದಿಗೆ ಭಾಷೆ ಅಡ್ಡಿ ಉಂಟು ಮಾಡಬಾರದಲ್ಲವೇ? ಭಾಷೆ ಸುಲಿದ ಬಾಳೆಯ ಹಣ್ಣಿನಂದದಿ ಪಂಚೇಂದ್ರಿಯಗಳನ್ನು ಆವರಿಸಿಕೊಳ್ಳಬೇಕಲ್ಲವೇ? ಹಳ್ಳಿ ಮಂದಿ ಬದುಕೋಕೆ ಬರಸೀಮೆಯಿಂದ ನಗರಗಳ ಕಡೆ ವಲಸೆ ಹೋದಂತೆ ಅಲ್ಲಲ್ಲಿನ ಬೆಳಕು ನಿಸ್ಸಂದೇಹವಾಗಿ ಧ್ವನಿಪೂರ್ಣ ಶೀರ್ಷಿಕೆ. ಬಸಪ್ಪ ಕಾದಂಬರಿಯ ಮುಖ್ಯ ಪಾತ್ರ ಕಾಡಲ್ಲಿ ಸಂಗ್ರಹಿಸಿದ ಜೇನನ್ನು ನಗರವಾಸಿಗಳಿಗೆ ಮಾರಿ ಸಂಸಾರ ನಿರ್ವಹಿಸುತ್ತಾನೆ. ಕಾಡನ್ನು ಕಾಡು ಪ್ರಾಣಿಗಳ ಕರ್ತೃ ಕಾವ್ಯಮಯವಾಗಿ ವರ್ಣಿಸಿದ್ದಾನೆ. ಈ ಕಾದಂಬರಿಯಲ್ಲಿ ಪ್ರೀತಿ ಪ್ರೇಮ ಪ್ರಕರಣಗಳಿರುವಂತೆ ಸ್ಥಳೀಯ ನಂಬಿಕೆ, ಮೂಢವಿಶ್ವಾಸಗಳ ಪ್ರಸ್ತಾಪ ಸಹ ಇದೆ. ವಿದ್ಯೆಯ ಹಂಬಲ ಕೃತಿಯಲ್ಲಿ ಹಾಸುಹೊಕ್ಕಾಗಿದೆ. ಇನ್ನು ಹಳ್ಳಿ ರಾಜಕಾರಣ, ವೈಷಮ್ಯಗಳಿತ್ಯಾದಿ ರಾಜಕಾರಣಗಳಿಂದ ಕಾದಂಬರಿಯನ್ನು ನವ ರಸಗಳು ಆವರಿಸಿವೆ. ಗ್ರಾಮೀಣ ದೂರದರ್ಶಕ ಯಂತ್ರದಲ್ಲಿ ಪೂರೈಸುವ ಅತ್ಯಾಧುನಿಕ ಪ್ರಪಂಚ ಇಲ್ಲಿ ಅನಾವರಣಗೊಂಡಿದೆ. ಈ ಕಾದಂಬರಿಯನ್ನು ಛಲದಿಂದ ಓದಬೇಕು. ಕಸರತ್ತು ಮಾಡಿ ಓದೋದು ಅಲ್ಲಲ್ಲಿನ ಸ್ಥಳೀಯ ಭಾಷೆಗೆ ಕೊಡುವ ಗೌರವ, ನಮಗೆ ನಾವೇ ನಡೆಸಿಕೊಳ್ಳುವ ತಾಲೀಮು. ಇಲ್ಲಿನ ಭೀಮಾಪುರ್ ಎಂಬ ಗ್ರಾಮ, ಬಸಪ್ಪ, ಸುಧಾ, ವಿವೇಕಿಗಳಂಥ ದೇಶೀಯ ಪಾತ್ರಗಳು, ಅವರವರ ಜೀವನ ಶೈಲಿ, ಅಲ್ಲಲ್ಲಿನ ಘಟನಾವಳಿ ಇವೆಲ್ಲ ಅಂತರಂಗದ ಮೃದಂಗ ನುಡಿಯಬೇಕಾದರೆ ನಿನ್ನ ಭಾಷೆಗೆ ಮೊರೆ ಹೋಗುವುದು ಅನಿವಾರ್ಯ ಎಂದು ಬೆನ್ನುಡಿಯಲ್ಲಿ ನಾಡಿನ ಖ್ಯಾತ ಬರಹಗಾರರು ಸಾಹಿತಿಗಳಾದ ಕುಂ ವೀರಭದ್ರಪ್ಪನವರು ಬರೆದಿದ್ದಾರೆ. ಪ್ರಮೀಳಾ ಪಾಟೀಲ್ ಬಿಬ್ಬಳ್ಳಿ ಅವರ ಅರಳಿದ ಮೊಗ್ಗು. ಶಿಕ್ಷಣ ಕ್ಷೇತ್ರದಲ್ಲಿ ಸದಾ ಕ್ರಿಯಾಶೀಲರಾಗಿ ಗುರುತಿಸಿಕೊಂಡಿರುವ ಪ್ರಮೀಳಾ ಪಾಟೀಲ್ ಬಿಬ್ಬಳ್ಳಿ ಅವರು ನಮ್ಮ ನಡುವಿನ ಅತ್ಯಂತ ಅದ್ಭುತ ವ್ಯಕ್ತಿತ್ವದ ಶ್ರೇಷ್ಠ ಶಿಕ್ಷಕಿ ಹಾಗೂ ಕವಿತ್ರಿ. ಶಿಕ್ಷಣದಲ್ಲಿ ಸದಾ ಕ್ರಿಯಾಶೀಲರಾಗಿರುವಂತೆ ಸಾಹಿತ್ಯದಲ್ಲಿಯೂ ಕ್ರಿಯಾಶೀಲತೆಯನ್ನು ಮೈಗೂಡಿಸಿಕೊಂಡಿರುವ ಪ್ರಮೀಳಾ ಪಾಟೀಲ್ ಬಿಬ್ಬಳ್ಳಿಯವರು ಅರಳಿದ ಮೊಗ್ಗು ಎನ್ನುವ ಕವನ ಸಂಕಲನವನ್ನು ಹೊರತರುವುದರ ಮೂಲಕ ಕವಿತ್ರಿಯಾಗಿ ಹೊರಹೊಮ್ಮಿದ್ದಾರೆ. ಕವನ ಸಂಕಲನವನ್ನು ಅವಲೋಕಿಸಿದಾಗ ಹಿರಿಯ ಸಾಹಿತಿ ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿಯವರ ಮುನ್ನುಡಿಯಲ್ಲಿ ಕಣ್ಣಿಗೆ ಕಾಣದ ದೇವರನ್ನು ಹುಡುಕುತ್ತಾ ಪ್ರತ್ಯಕ್ಷ ದೇವರೇ ತಂದೆ ತಾಯಿಗಳೆಂದು ಮರೆತೇವು ಇಂದು. ದೇಶಕ್ಕೆ ಅನ್ನ ನೀಡುವ ರೈತರು, ಗಡಿ ಕಾಯುವ ವೀರಯೋಧರು ಎಷ್ಟೇ ಜನ್ಮವೆತ್ತಿದರೂ ಇವರ ಋಣ ತೀರಿಸಲಾಗದು. ಗುರುವಂದನಾ ಕವನದಲ್ಲಿ ನಿರ್ಮಲ ಮನಸ್ಸಿನಲ್ಲಿ ನಾ ಕಂಡೆ, ದಾನ ಧರ್ಮದಲ್ಲಿ ನಾ ಕಂಡೆ, ಇನ್ನೊಬ್ಬರ ನೋವಿಗೆ ಸ್ಪಂದಿಸುವಲ್ಲಿ ನಾ ಕಂಡೆ, ಅನಾಥರ ರಕ್ಷಣೆಯಲ್ಲಿ ನಾ ಕಂಡೆ ಅನ್ನುವ ದೇವರ ಕವನ. ಅರಳಿದ ಮೊಗ್ಗು ಎಂಬ ಕವನ ಸಂಕಲನದಲ್ಲಿಯ ಕವನಗಳ ಈ ಸಾಲುಗಳು ಲೇಖಕಿಯ ಕಾವ್ಯದ ಆಶಯ, ಬರಹದ ಆಶಯವನ್ನ ಅನಾವರಣಗೊಳಿಸುತ್ತದೆ. ಹೆಚ್ಚು ಓದಿದಂತೆಲ್ಲ ಹೆಚ್ಚು ಸಂಕುಚಿತ ಮನ, ಹೆಚ್ಚು ಸ್ವಾರ್ಥಿಯಾಗುತ್ತಿರುವ ಈ ಕಾಲಘಟ್ಟದಲ್ಲಿ ಈ ಮನೋಭಾವದಿಂದ ಹೊರಬರುವ ದರ್ಶನವನ್ನು ಬರಹಗಾರರ ಬದುಕು ಬರಹ ನೀಡಬೇಕಾದ ಅವಶ್ಯಕತೆ, ಅನಿವಾರ್ಯತೆ ಇದೆ. ಈ ಕವನ ಸಂಕಲನದ ಹಲವು ಕವನಗಳಲ್ಲಿ ಈ ಚಿಂತನೆಯನ್ನು ನಾವು ಕಾಣಬಹುದಾಗಿದೆ. ಈ ಕಾರಣಕ್ಕಾಗಿ ಕವಿತ್ರಿ ಆಗಿರುವ ಶ್ರೀಮತಿ ಪ್ರಮೀಳಾ ಎಸ್ ಪಾಟೀಲ್ ಬಿಬ್ಬಳ್ಳಿಯವರಿಗೆ ಅಭಿನಂದನೆ ಸಲ್ಲಿಸಲೇಬೇಕು. ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ, ಮುಖ್ಯ ಅಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಾ ಸದ್ಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಭಾಷಾ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿರುವ ಪ್ರಮೀಳಾ ಅವರ ಮೊದಲ ಅರಳಿದ ಮೊಗ್ಗು ಕೃತಿಯೇ ಅವರ ಸಾಹಿತ್ಯ ಹೆಜ್ಜೆಗಳಲ್ಲಿ ಭರವಸೆಯ ಬೆಳಕನ್ನು ಕಾಣಬಹುದಾಗಿದೆ. ಓದುಗರ ಕೇಳುಗರ ಮನಮುಟ್ಟುವಲ್ಲಿ, ಮನ ತಟ್ಟುವಲ್ಲಿ ಶತಶತಮಾನಗಳಿಂದ ಕಾವ್ಯಕ್ಕೆ ತನ್ನದೇ ಆದ ಸ್ಥಾನ ಮಾನವಿದೆ. ಇದಕ್ಕೆ ಕಾರಣ ಕಾವ್ಯದಲ್ಲಿರುವ ಅಂತಸತ್ವ, ಜನಪರ ಕಾಳಜಿ, ಸಮಾಜಮುಖಿ ಧೋರಣೆ. ಕತ್ತಲೆಗೆ ಅಂಜಬೇಕಾಗಿಲ್ಲ, ದೀಪ ಹಚ್ಚಿ ಸಾಕು. ಹೌದು, ಕಾವ್ಯದ ದೀಪ ಕಾವ್ಯವೊಂದು ಬೆಳಕು. ಹಸು ಕಸ ತಿಂದು ರಸ ಯುಕ್ತ ಹಾಲನ್ನು ಕೊಡುವಂತೆ, ಕಬ್ಬು ಗಾಣದ ನೋವನ್ನು ನುಂಗಿ ಸಿಹಿಯಾದ ಬೆಲ್ಲ ಸಕ್ಕರೆಯನ್ನು ನೀಡುವಂತೆ, ಬಾಳಿನ ಬವಣೆ ನೋವು ನಲಿವುಗಳನ್ನು, ವ್ಯಕ್ತಿತ್ವ ನಿರ್ಮಾಣ, ಬದುಕಿನ ನೈತಿಕ ಮೌಲ್ಯಗಳನ್ನು ಕಾಲಕಾಲಕ್ಕೆ ಕಾವ್ಯ ಸಮಾಜಕ್ಕೆ ಕಾಣಿಕೆಯಾಗಿ ನೀಡುವ ಕಾರ್ಯವನ್ನು ಮಾಡುತ್ತಲಿದೆ. ಇದು ಕಾವ್ಯದ ಶಕ್ತಿ. ಈ ಕಾರಣಕ್ಕಾಗಿಯೇ ಸಾಹಿತ್ಯ ಕಾವ್ಯ ಸಂಬಂಧಗಳ ಕೊಂಡಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಶಿಕ್ಷಕಿ ಮತ್ತು ಲೇಖಕಿ ಪ್ರಮೀಳಾ ಶಿವಯ್ಯ ಸ್ವಾಮಿ ಬಿಬ್ಬಳ್ಳಿಯವರ ಅರಳಿದ ಮೊಗ್ಗು ಎಂಬ ಈ ಕವನ ಸಂಕಲನದಲ್ಲಿರುವ 60ಕ್ಕೂ ಹೆಚ್ಚಿನ ಕವನಗಳಲ್ಲಿ ವಸ್ತು ವೈವಿಧ್ಯವಿದೆ, ಸಾಮಾಜಿಕ ಚಿಂತನೆ ಇದೆ, ಟೀಕೆ ಇದೆ, ವಿಡಂಬನೆ ಇದೆ, ದೇಶದ ಭಕ್ತಿಯ, ನಾಡು ನುಡಿ ಪ್ರೀತಿಯ ಭಾವವಿದೆ. ಲೇಖಕಿ ಶ್ರೀಮತಿ ಪ್ರಮೀಳಾ ಪಾಟೀಲ್ ಎಸ್ ಬಿಬ್ಬಳ್ಳಿ ಅವರು ಕೇವಲ ಸಾಹಿತ್ಯಾಸಕ್ತಿಗೆ ಸೀಮಿತವಾಗದೆ ಒಳ್ಳೆಯ ಸಂಘಟಕಿಯಾಗಿರುವುದು ವಿಶೇಷ. 2 ಅವಧಿಗೆ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಂಘದ ನಿರ್ದೇಶಕರಾಗಿ, ಭಾರತ ಸ್ಕೌಟ್ ಮತ್ತು ಗೈಡ್ ಕ್ಯಾಪ್ಟನ್ ಆಗಿ, ಇದೇ ಸಂಸ್ಥೆಯ ಸೇಡಂ ತಾಲೂಕಿನ ಕಾರ್ಯದರ್ಶಿಯಾಗಿ, ಸೇಡಂ ತಾಲೂಕು ಮಕ್ಕಳ ಸಾಹಿತ್ಯ ಪರಿಷತ್ತು ನಿರ್ದೇಶಕರಾಗಿ, ಮಾತೆ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘ ಸೇಡಂ ತಾಲೂಕು ಸಂಘಟನೆಯ ಕೋಶಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಹೀಗಾಗಿ ಇವರ ಕವನಗಳಲ್ಲಿ ಶೈಕ್ಷಣಿಕ, ಸಾಮಾಜಿಕ ಬದುಕಿನ ಅನುಭವಗಳ ಸಾಮರಸ್ಯವಿದೆ. ಭೇದ ಭಾವವಿರದ ಸ್ನೇಹ, ಬರಲಿ ಸಹೋದರತ್ವದ ಭಾವನೆ, ನನ್ನ ದೇಶ ಪರಂಪರೆಯ ದೇಶ, ಚಿನ್ನಕ್ಕಿಂತ ಅನ್ನಲೇಸು, ಅನ್ನಕ್ಕಿಂತ ಅಕ್ಷರಲೇಸು, ನಗು ನಗುತ್ತಾ ಪಾಠ ಕಲಿಯಬೇಕು, ಮಾಡಿದವರಿಗೆ ಬಿಟ್ಟು ಇಣುಕಿ ನೋಡಿದವರಿಗೆ ಶಿಕ್ಷೆ ಕೊಟ್ಟರಲ್ಲ, ಮಾಯಾ ಜಗತ್ತಿನ ಆಟವೆಲ್ಲ, ಸಾರ್ಥಕ ಜೀವನದ ಸಾಧಕನಾಗಬೇಕು, ಸಾರ್ಥಕ ಜೀವನ ಸಾಧಕನಾಗಬೇಕು, ಸಮಯ, ಸಂಬಂಧ, ಆರೋಗ್ಯ ಈ ಮೂರೂ ಬೆಲೆ ಕಟ್ಟಲಾಗದ ವಸ್ತುಗಳು, ಅಕ್ಷರಸ್ಥರು ತುಂಬಿದ ಈ ಜಗತ್ತು ಎಲ್ಲೆಲ್ಲೂ ಅತ್ಯಾಚಾರದ ಗಮ್ಮತ್ತು, ಶರಣರ ನಾಡಸಿರಿ, ಪ್ರತ್ಯಕ್ಷ ದೇವರು, ನನ್ನ ದೇಶ, ಗುರುವಂದನ, ಆದರೂ ಅವರು ದೊಡ್ಡವರಾಗರಲ್ಲ, ನಾಯಕ, ಅಮ್ಮ, ಹೃದಯಹೀನರು ಮುಂತಾದ ಕವನಗಳು ದೇಶ, ನಾಡು, ನುಡಿ, ಪ್ರೇಮ, ವಿಡಂಬನೆ, ಸಾಮಾಜಿಕ ಚಿಂತನೆಯನ್ನು ಇವರ ಕವನಗಳಲ್ಲಿ ಕಾಣಬಹುದಾಗಿದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧಿ, ಇತ್ತೀಚೆಗೆ ನಿಧನರಾದ ಸಿನಿಮಾ ರಂಗದ ಹಿರಿಯ ಕಲಾವಿದೆ ಲೀಲಾವತಿ, ವಚನ ಕ್ರಾಂತಿಯ ಹರಿಕಾರ ಬಸವಣ್ಣ, ನೀತಿವಂತ ವಿದುರ, ಇತ್ಯಾದಿ ವ್ಯಕ್ತಿಚಿತ್ರಣದ ಕವನಗಳಿವೆ. ಈ ಸಾಲಿನಲ್ಲಿ ವಿಶಿಷ್ಟ ವ್ಯಕ್ತಿಚಿತ್ರಣ ಕವನ ಹೃದಯವಂತ ಎಂಬುದು. ಶ್ರೀಮತಿ ಪ್ರಮೀಳಾ ಪಾಟೀಲ್ ಅವರು ತಮ್ಮ ಪತಿ ಶಿವಯ್ಯ ಸ್ವಾಮಿ ಬಿಬ್ಬಳ್ಳಿಯವರ ವ್ಯಕ್ತಿತ್ವವನ್ನು ದಾಖಲಿಸುವ ಕವನವಾಗಿದೆ. ಹೆಂಡತಿ ಗಂಡನನ್ನು ಹೊಗಳಿ ಬರೆದ ಕವನ ಎಂಬ ವಿಚಾರ ಪುರುಷ ಸಮುದಾಯಕ್ಕೆ ಅತ್ಯಂತ ಆನಂದದ ಸಂಗತಿ ಎಂಬುದಕ್ಕಿಂತ ಹೆಚ್ಚಾಗಿ ಪ್ರಮೀಳಾ ಅವರ ದಾಂಪತ್ಯ ಕೌಟುಂಬಿಕ ವಾತ್ಸಲ್ಯದ ಸಂಕೇತ ಹಾಗೂ ಸಂದೇಶವಾಹಕವಾಗಿದೆ. ಕಾವ್ಯ ಅಂದರೆ ಕೇವಲ ವಿಷಯ ವಸ್ತು ಮಾತ್ರ ಅಲ್ಲ, ಭಾಷೆಯ ಪ್ರಭುತ್ವ, ಶಬ್ದ ಪ್ರಯೋಗ, ಶೈಲಿ, ಧ್ವನಿ, ನಾದ ಲಾಲಿತ್ಯ, ಪ್ರಾಸ ಇವೆಲ್ಲವುಗಳ ಜ್ಞಾನ ಅವಶ್ಯಕ. ಇಲ್ಲಿಯ ಕವನಗಳಲ್ಲಿ ಕಾವ್ಯಸತ್ವ, ಸೌಂದರ್ಯವನ್ನು ಹೆಚ್ಚಿಸುವ ಹಾಗೂ ಶಬ್ದ ಸಂಪತ್ತಿನ ಕೊರತೆ ಕಾಣುತ್ತಿದೆ. ಇವುಗಳ ಬಗ್ಗೆ ಲೇಖಕಿ ಪ್ರಮೀಳಾ ಪಾಟೀಲ್ ಎಸ್ ಬಿಬ್ಬಳ್ಳಿ ಅವರು ಹೆಚ್ಚು ಲಕ್ಷ್ಯ ಕೊಡಬೇಕಾಗಿದೆ ಎಂದಿದ್ದಾರೆ. ಶ್ರೀಮತಿ ಪ್ರಮೀಳಾ ಪಾಟೀಲ್ ಅವರ ಚೊಚ್ಚಲ ಕವನ ಸಂಕಲನವಾಗಿದೆ. ತಮ್ಮ ಆತ್ಮಸಂತೋಷಕ್ಕಾಗಿ ಬರೆದ ಕವನಗಳೆಲ್ಲವನ್ನೂ ಒಟ್ಟುಗೂಡಿಸಿ ಓದುಗರ ಮುಂದಿಟ್ಟಿದ್ದಾರೆ. ವೃತ್ತಿಯಿಂದ ಸರ್ಕಾರಿ ಶಾಲಾ ಶಿಕ್ಷಕಿಯಾಗಿರುವ ಅವರು ಶಾಲಾ ಮಕ್ಕಳ ಮನೋಭಾವನೆಯನ್ನು ಅರ್ಥ ಮಾಡಿಕೊಂಡಿದ್ದು, ಮಕ್ಕಳಿಗೆ ಮಾರ್ಗ ತೋರುವ ನಾಡು ನುಡಿಯ ನಿಸರ್ಗ ಶಿಕ್ಷಣದ ಕವನಗಳನ್ನು ಇಲ್ಲಿ ದಾಖಲಿಸಿದ್ದಾರೆ. ಶ್ರೀಮತಿ ಪ್ರಮೀಳಾ ಪಾಟೀಲರ ಕವನಗಳು ಹೆಣ್ಣಿನ ಒಳಧ್ವನಿಯ ಭಾವತರಂಗಗಳಾಗಿ ಹೊರಹೊಮ್ಮಿವೆ. ಪ್ರೀತಿ, ಪ್ರೇಮ, ಪತಿಯ ಸಾಂಗತ್ಯ, ತಾಯ್ತನ, ಹೆಣ್ಣು ಅನುಭವಿಸುವ ಒತ್ತಡಗಳನ್ನೆಲ್ಲ ಕವನಕ್ಕೆ ವಸ್ತುವನ್ನಾಗಿಸಿದರೂ ಅವರೊಳಗಿನ ದೈವಿಕ ಭಾವನೆಯ ಕಾರಣಕ್ಕೆ ಆಧ್ಯಾತ್ಮಿಕ ನೋಟದ ದಾರ್ಶನಿಕರ ಕುರಿತ ಕವನಗಳು ಇಲ್ಲಿ ಸ್ಥಾನ ಪಡೆದಿವೆ. ಶ್ರೀಮತಿ ಪ್ರಮೀಳಾ ಪಾಟೀಲರು ಜಗತ್ತಿನ ಆಗುಹೋಗುಗಳಿಗೆ ಭಾವನಾತ್ಮಕವಾಗಿ ಸ್ಪಂದಿಸಿ ಆ ಸನ್ನಿವೇಶಗಳಿಗೆ ಶಬ್ದರೂಪ ನೀಡಿ ಕವನವಾಗಿಸಿದ್ದಾರೆ ಎಂದು ಹಿರಿಯ ಸಾಹಿತಿಗಳಾದ ಪ್ರಭಾಕರ್ ಜೋಶಿ ಅವರು ಬೆನ್ನುಡಿಯಲ್ಲಿ ಬರೆದಿದ್ದಾರೆ. ಪುಸ್ತಕದ ಮುದ್ರಣ ಅಂದವಾಗಿದ್ದು ಮುಖಪುಟ ಆಕರ್ಷಣೀಯವಾಗಿದೆ. ಸೇಡಂನ ಮಹಾದೇವಿ ಮೆಮೋರಿಯಲ್ ಪಬ್ಲಿಕ್ ಸ್ಕೂಲ್ ಪ್ರಕಾಶನದಿಂದ ಪ್ರಕಟಗೊಂಡ ಈ ಕೃತಿಯಲ್ಲಿ 100 ಪುಟಗಳಿದ್ದು 125 ರೂಪಾಯಿ ಬೆಲೆ ನಿಗದಿಪಡಿಸಲಾಗಿದೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಉತ್ತಮ್ ಎ ದೊಡ್ಡಮನಿ ಅವರ ಕಾದಂಬರಿ ಬೆಳಕು ಹಾಗೂ ಪ್ರಮೀಳಾ ಪಾಟೀಲ್ ಎಸ್ ಬಿಬ್ಬಳ್ಳಿ ಅವರ ಕವನ ಸಂಕಲನ ಅರಳಿದ ಮೊಗ್ಗು ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಮಲ್ಲಮ್ಮ ಶಿವರಾಜ್ ಕಾಳಗಿ.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಸೋಮಶೇಖರ್ ಎಸ್ ರುಳಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.